ಆದರೆ ನಾನು ಸ್ವತಃ ಕಿತ್ತೂರಿನಲ್ಲಿ ನಿಲ್ಲಿಸಿ ಆ ತಾಯಿಗೆ ಮಾಲಾರ್ಪಣೆ ಮಾಡುವಂಥ ಒಂದು ಭಾಗ್ಯ ನಮ್ಮ ಶಾಸಕರ ಪರವಾಗಿ ಇವತ್ತು ಸಿಕ್ಕಿದೆ. ಇಷ್ಟು ವರ್ಷಕ್ಕೆ ಇಷ್ಟು ವರ್ಷಕ್ಕೆ ಇದೇ ರಾಜ್ಯದಲ್ಲಿ ಹುಟ್ಟಿ ನಾನು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ, ಎಂ ಪಿ ಆಗಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಕೊರಳಿಗೆ ಮಾಲೆ ಹಾಕುವಂಥ ಒಂದು ಬಂದು ಅವಳಿಗೆ ನಮಸ್ಕಾರ, ಆ ಪುಣ್ಯಾತ್ಮೆಯ ಆಶೀರ್ವಾದ ಪಡೆಯುವಂಥ ಅವಕಾಶ ಇವತ್ತು ನನಗೆ ಇವತ್ತು ಸಿಕ್ಕಿದೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಅತ್ಯಂತ ಸಂತೋಷವಾಗಿ ಭಾಳ ಖುಷಿಯಾಯಿತು. ಸೊ ಅದರಿಂದ ಇದೊಂದು ಹೋರಾಟ ಮಾಡಿದ ರಾಣಿ ಚೆನ್ನಮ್ಮನ ನಾಡು ಇದು. ಸೊ ಈ ನಾಡಿನ ನಿಮ್ಮೆಲ್ಲರಿಗೂ ಸಹ, ಮಹಿಳೆಯರಿಗೆ, ಪುರುಷರಿಗೆ ಎಲ್ರಿಗೂ ನನ್ನ ಧನ್ಯವಾದಗಳು. ಸೊ ಇದೇನಾದ್ರು ಈ ಕಾರ್ಯಕ್ರಮದಲ್ಲಿ ಮಾಡೋಣ. ಇನ್ನು ಏನೆಲ್ಲ ಸೌಲಭ್ಯಗಳು ಬೇಕು ನಮ್ಮ ಕೈಲಿ ಶಕ್ತಿ ಮೀರಿ ಮಾಡ್ತೀವಿ. ಈ ಒಂದು ಸ್ಪ್ರಿಂಕ್ಲರ್ ಏಳು ವರ್ಷದ ನಂತರ ಒಂದೇ ಸಾರಿ ಕೊಡ್ತಿತ್ತು. ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ರಿಪೀಟ್ ಕೊಡ್ತಿತ್ತು. ಎಲ್ಲ ಕಡೆ ರೈತರು ಅಂದರೆ ಅದು ಬೇರೆ, ಈ ಜಾತಿ ಆ ಜಾತಿ ಬೇರೆ ಅಂತ ಗಲಾಟೆ ಮಾಡ್ತಿದ್ರು. ಅದಕ್ಕೆ ನಮ್ಮ ಇಲಾಖೆ ಅಧಿಕಾರಿಗಳು ಕೂತ್ಕೊಂಡು ಮಾತನಾಡಿ ಈಗ ಎಸ್ ಸಿ ಎಸ್ ಟಿಗಳಿಗೆ ಹೆಂಗೋ ರಿಪೀಟ್ ಏಳು ವರ್ಷ ಆದ್ಮೇಲೆ ಕೊಡ್ತೀವೋ, ಬೇರೆ ರೈತರಿಗೂ ಏಳು ವರ್ಷ ಆದ್ಮೇಲೆ ಕೊಡ್ಬೋದು ಅನ್ನೋ ಕಾನೂನನ್ನ ತಂದಿದ್ದೀವಿ. ಇನ್ನೂ ಕಡಿಮೆ ಮಾಡಬೇಕು ಅಂತ ಕೇಳೋರು ಐದು ವರ್ಷಕ್ಕೆ, ಅದಕ್ಕೂ ಸಹ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ. ಇನ್ನೂ ಏನೇನಿದೆ ಮಾಡೋಣ, ನಾವಿರೋದೇ ನಿಮಗೋಸ್ಕರ ಅಂತೇಳಿ ಮುಖ್ಯಮಂತ್ರಿಯವರು ಹೊರಟಿದ್ದಾರಂತೆ. ಇನ್ನೊಂದು ಇಪ್ಪತ್ತು ನಿಮಿಷಕ್ಕೆ ಬರ್ತಾರೆ. ಅಷ್ಟೊತ್ತು ನಾನು ಸಹ ಏರ್ಪೋರ್ಟ್ಗೆ ಹೋಗ್ಬೇಕು. ಎಲ್ರಿಗೂ ನಮಸ್ಕಾರ. ಪದ್ಧತಿ ಶ್ರೇಷ್ಠತಾ ಕೇಂದ್ರ ಚೆನ್ನಮ್ಮ ಕಿತ್ತೂರು ನೂತನ ಕಟ್ಟಡದ ಉದ್ಘಾಟನೆಯನ್ನು ಇವತ್ತು ಬಹಳ ಎಮ್ ಎಲ್ ಎ ಅವರು ಹೇಳಿದ ಹಾಗೆ ಹಿಂದೆನೇ ಮಾಡಬೇಕಾಗಿತ್ತು, ಡಿಸೆಂಬರ್ನಲ್ಲೇ ಮಾಡೋಣ ಅಂತ ಹೇಳಿ ಕಾರಣಾಂತರದಿಂದ ಮುಂದೂಡ್ತು. ಅದಾದ ಮೇಲೆ ಬರಲಿಕ್ಕಾಗಿರಲಿಲ್ಲ. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಮಡಿವಾಳ ರಾಜರಾಜೇಂದ್ರಿ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಹಾಗೂ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದಂಥ ನನ್ನ ಆತ್ಮೀಯರು, ಈ ಕ್ಷೇತ್ರದ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಹಾಗೂ ನಮ್ಮ ಮಾನ್ಯ ಅಧ್ಯಕ್ಷರು, ಕೃಷಿ ಪತ್ತಿನ ಸಮಾಜ ಕಿತ್ತೂರು
ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ರಾಜಗುರು ಸಂಸ್ಥಾನ ಕಲ್ಮಠದ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಉದ್ಘಾಟನೆಯನ್ನು ಮಾಡಲಂತ ಬಂದಂತ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಾನ್ಯ ಕೃಷಿ ಸಚಿವರು ಹಾಗೂ ಆ, ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಹಿರಿಯ ಅಧಿಕಾರಿಗಳೇ, ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ಗೋಗುರವರೇ ಹಾಗೂ ಇಲ್ಲಿ ನಡೆದಂಥ ಎಲ್ಲ ನನ್ನ ಮಾಧ್ಯಮದ ಮಿತ್ರರೇ, ಎಲ್ಲ ರೈತ ಬಾಂಧವರೇ ಹಾಗೂ ನನ್ನ ಸಹೋದರರೇ, ಬಹುತೇಕ ಬಹಳ ದಿವಸದಿಂದ ಈ ಕಟ್ಟಡ ಉದ್ಘಾಟನೆ ಆಗ್ಬೇಕಾಗಿತ್ತು. ಸುಮಾರು ಒಂದು ಎರಡು ತಿಂಗಳಿಂದ ರೆಡಿ ಆಗಿತ್ತು. ಬೇರೆ ಬೇರೆ ಕಾರಣದಿಂದ ಸುಮ್ಮ ಮುಂದೆ ಹೋಯ್ತು. ಇವತ್ತ ಬೆಳಗಾವಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ಎಲ್ಲ ರೈತರಿಗೆ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಡಿಸ್ಟ್ರಿಬ್ಯೂಷನ್ ಮಾಡೋ ಸಲುವಾಗಿ ಬಂದಂಥ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಬಂದಿದ್ರು. ಇದನ್ನ ಕಿತ್ತೂರದ್ದು ಕೂಡ ಇವತ್ತು ಮಾಡಿ ಹೋಗೋಣ ಅಂತಂದಕ್ಕ ಇವತ್ತು ದಿನಾಂಕ ನಿಗದಿ ಮಾಡಿ ಇವತ್ತು ಬಂದಿದ್ದಾರೆ. ಅದಕ್ಕೆ ಬಹುತೇಕ ಎಲ್ಲರಿಗೂ ಗೊತ್ತೈತೆ ನಮ್ದು ಹೊಸ ತಾಲೂಕು. ಈ ಸಮಗ್ರ ಕೃಷಿ ಪದ್ಧತಿ ಶ್ರೇಷ್ಠತಾ ಕೇಂದ್ರ ಅಂತಂದ್ರೆ ಬಹುತೇಕ ಮುಂದೆ ಬರುವಂತ ದಿವಸದಲ್ಲಿ ಈ ಕೃಷಿಯನ್ನ ಹಳಿ ಪದ್ಧತಿ ಬಿಟ್ಟು ಹೊಸ ಪದ್ಧತಿಯಲ್ಲಿ ಒಂದು ವಿನೂತನವಾದಂತ ಟೆಕ್ನಿಕ್ಸ್ ಅನ್ನು ಅಳವಡಿಸ್ಕೋಬೇಕು. ಅದನ್ನ ಟ್ರೈನ್ ಮಾಡೋದಾತು, ಅದರ ಜೊತೆ ಇಲ್ಲಿ ಸುತ್ತಮುತ್ತಲಿದ್ದಂಥ ರೈತರಿಗೆ ಆ ಸರ್ಕಾರದಿಂದ ಬೇಡ ಹೊಸ ಟೆಕ್ನಿಕ್ಸ್ ಬಂದಂತ ನಿಮಗೆ ಪರಿಚಯಿಸುವಂತ ಕೆಲಸ ಮಾಡುವಂತ ಕೆಲಸ ಮಾಡ್ತತಿ ಕೇಂದ್ರ. ಅದಕ್ಕೆ ನೋಡತ್ತೀರಿ ಬಹಳಷ್ಟು ಕಳೆದ ಒಂದು ದಶಕದಿಂದ ಸಾಕಷ್ಟು ಚೇಂಜಸ್ ಆಗಿದಾವೆ. ಬಹುತೇಕ ಯಾರು ಎರಡು ಫೂಟಿನ ಬಿಟ್ಟು ಮೂರು ಫೂಟ್ ಹೋಗ್ತಿರ್ಕಿಲ್ಲ. ಮೂರು ಫೂಟ್ ಬಂತು, ಆಮೇಲೆ ನಾಲ್ಕು ಬಂತು, ಈಗ ಐದು ಫೂಟಿಗೆ ಹೋಗಿದ್ದಾರೆ. ಬರೀ ಕಬ್ಬಿಂದ ಒಂದು ಹಂಗ ಎಕ್ಸಾಂಪಲ್ ಹೇಳತ್ತೇನೆ ನಿಮಗೆ. ಮೊದಲು ಮೊದಲಿಗೆ ಬಹುತೇಕ ಎಲ್ಲರೂ ತಿರಸ್ಕಾರ ಮಾಡಿದ್ರು. ಅದು ಕಬ್ಬು ಎರಡು ಫೂಟ್ ಇದ್ದಿದ್ದು ಮೂರು ಫೂಟ್ ಮಾಡಿದ್ರೆ ಕಬ್ಬು ಹೊಂಡದಲ್ಲ ಅದನ್ನ ಇದನ್ನ ಅಂತಿದ್ರು. ಈಗ ಯಾರು ಹೇಳೋದ ಬೇಡ, ನೀವ ಹೊಂಟಿರಿ ನಾಲ್ಕು ಫೂಟಿಗೆ ಐದು ಫೂಟಿಗೆ. ಉತ್ಪನ್ನ ಹೆಚ್ಚಾಗತ್ತೈತಿ, ನಿಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಬರತ್ತೆ. ಅದ್ರ ಜೊತೆಗೆ ಕಬ್ಬು ಒಂದಲ್ಲ, ಹಲವಾರು ಅದಾವ. ಭತ್ತ ಇರಲಿ, ಸೋಯಾಬೀನ್ ಇರಲಿ, ಮತ್ತು ಇವನ್ ವೆಜಿಟೇಬಲ್ ಸಾಕಷ್ಟು ಮಾಡ್ತಾರೆ ನಮ್ಮಲ್ಲಿ. ಅಲ್ಲಿಯೂ ಕೂಡ ಇವತ್ತು ನೋಡತ್ತೀರಿ, ಎಲ್ಲ ಮಲ್ಚಿಂಗ್ ಮಾಡತ್ತೀರಿ, ಮತ್ತೊಂದು ಮಾಡತ್ತೀರಿ, ಹೊಸ ಟೆಕ್ನಿಕ್ಸ್ ಯೂಸ್ ಮಾಡತ್ತೀರಿ. ಅಂಥವನ್ನ ಒಮ್ಮೆ ಒಪ್ಪೋದಿಲ್ಲ ಯಾರು ರೈತರಿಗೆ ಹೇಳಿರೋ ಒಂದು ಒಂದೇ ಒಂದೇ ದಿವಸಕ್ಕೆ ಒಂದು ಟೈಮಿಗೆ ಒಪ್ಪೋದಿಲ್ಲ. ನೋಡ್ಬೇಕು. ಅದನ್ನ ನೋಡಿದಾಗ ಅವ್ರಿಗೆ ಅವ್ರ ಮನಸ್ಸಿಗೆ ಇದಾದಾಗ ಒಬ್ಬ ಟ್ರಯಲ್ ಮಾಡ್ತಾನ, ಅದನ್ನ ನೋಡ್ಕೊಂಡು ಮಾಡ್ತಾನೋ ಅಂಥವು ಅದನ್ನ ಬರೇ ಹೇಳಿ ನೋಡೋದಕ್ಕಿಂತ ಟ್ರೈನ್ ಮಾಡುವಂಥ ಕಾರ್ಯಕ್ರಮಗಳು ಆಗ್ತಾವ ಮುಂದೆ ಬರೋದು ಅಂತ. ಆ ನಿಟ್ಟಿನಲ್ಲಿ ಇದು ಸುಸಜ್ಜಿತವಾದಂಥ ಕಟ್ಟಡವನ್ನು ನಿರ್ಮಾಣ ಮಾಡಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾ ಕೃಷಿ ಸಚಿವರಲ್ಲಿ ಈಗ ಬರ್ಬೇಕಾದ್ರೆ ಹೇಳ್ಕೊಂತ ಬನ್ನಿ, ಇದನ್ನ ಆಫೀಸ್ ಹೊಸದಾಗಿ ಏನು ಕಟ್ಟಿ ಕೊಡ್ಬೇಕಾಗಿಲ್ಲ, ಯಾವುದೋ ಇದರಿಂದ ನಮಗೆ ಆಗೈತೆ. ನಮಗ ಹೊಸ ಎ ಡಿ ಎ ಪೋಸ್ಟ್ ಹಾಗೂ ಅದ್ರ ಜೊತೆಗಿನಂತ ಸ್ಟಾಫ್ ನಮ್ಗೆ ರಿಕ್ವೈರ್ಮೆಂಟ್ ನಿಮ್ಮ ಇದರಲ್ಲಿ ಮಾಡಿ ಕೊಡ್ಬೇಕು. ಅದ್ರ ಜೊತೆ ಇನ್ನೊಂದು ದೊಡ್ಡ ಊರು ಬಹಳ ತಾಲೂಕು ನಮ್ಮ ಸಂಪಗಾಂವ್, ಅಲ್ಲೊಂದು ಆರ್ ಎಸ್ ಕೆ ಕೂಡ ಕೊಡ್ಬೇಕಂತ ಹೇಳಿ ಡೆಫಿನೆಟ್.
ಇದನ್ನ ಬಹುತೇಕ ಎಲ್ಲ ಅಥಣಿ ಭಾಗದವರು ಆ ಕಡೆ ತೆಳಗೆ ಸವಳು ಜವಳ ಭೂಮಿ ಅಂತ ತಗೊಂಡು ಹೋಗ್ತಾರಲ್ಲ, ಇಲ್ಲಿ ಸಾಕಷ್ಟು ಕೆರೆ ಅದಾವ ಸರ್ ನಮ್ಮಲ್ಲಿ, ಅವ್ರಿಗಿಂತ ಹೆಚ್ಚದಾವ ನಮ್ಮ. ಅವ್ರು ಸವಳಾಗ್ಯಾವ, ನಮ್ಮ ಜವಳಾಗ್ಯಾವ ಭೂಮಿ, ಇಷ್ಟ ಫರಕ್. ಬಟ್ ಅದು program is for both. But ನಮ್ಮ ತಾಲೂಕಲ್ಲಿ ಇಂಪ್ಲಿಮೆಂಟ್ ಮಾಡಿರೋದಿಲ್ಲ, ಎಲ್ಲ ಹೋಗಿ ಆ ಕಡೆ ಕೃಷ್ಣ ಬೆಲ್ಟಿಗೆ ಹಾಕಿಬಿಡ್ತಾರೆ. ನಮ್ಮ ಅವ್ರು ಅವ್ರಿಗಿಂತ ಹೆಚ್ಚು ಕೆರೆ, ಊರಿಗೆ ನಾಲ್ಕು ನಾಲ್ಕು ಕೆರೆ ಅದಾವ್ರಿ. ಕೆರೆ ಇದ್ರು ಕೂಡ ಕೆರೆ ತೆಳಗಿನ ಭಾಗದಾಗ ನಾ ತೋರಿಸಿದ್ ನಿಮಗೆ, ಅದು ಏನಾಗತ್ತದ, ಆಫ್ ಬೀಳತ್ತದ, just because of water logging. ಅಲ್ಲಿ ನೀರು ಕ್ಲಿಯರ್ ಆಗೋದಿಲ್ಲ. ಅಲ್ಲಿ ಇದ್ದಂಥ ಕೆಳಗೆ ಕೆರೆದ ಬದು ಬಾಜು ಇದ್ದಂಥ ಭೂಮಿಗಳು ಜವಳ ರಂಗಿ ಆಗಿ ಉತ್ಪನ್ನ ಕೂಡ ಸರಿಯಾಗಿ ಬರುವಲ್ತು. ಆ ಪ್ರೋಗ್ರಾಮ್ ನಮ್ಮ ತಾಲೂಕಿಗೂ ಈ ವರ್ಷದಿಂದ ನೀವು ಇಂಪ್ಲಿಮೆಂಟ್ ಮಾಡ್ತೇನೆ ಅಂತಂದ್ರೆ ಮರಿದ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂತ ತಮಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹೆಚ್ಚಿಗೆ ಮಾತನಾಡ್ದ ಸಾಹೇಬರಿಗೆ ಕೊಡೋಣ, ಯಾಕಂದ್ರೆ ಹೊಳ್ಳಿ ಹೋಗಿ ಮತ್ತೆ ಚೀಫ್ ಮಿನಿಸ್ಟರ್ ಜಾಯ್ನ್ ಆಗಿ ಊರಿಗೆ ಹೋಗ್ಬೇಕಾಗೈತಿ. ಹೆಚ್ಚಿನ ಸಮಯ ನಾ ತಗೋದ ಆ, ಮಾನ್ಯ ಕೃಷಿ ಸಚಿವರಿಗೆ ಮಾತನಾಡೋಕೆ ಕೊಟ್ಟು ಕೊಡ್ತೇನೆ. ಅದ್ರ ಜೊತೆಗೆ ಇಲ್ಲಿ ಬಂದಂಥ ಎಲ್ಲ ರೈತ ಬಾಂಧವರಿಗೆ ತಮಗೆ ಎಲ್ಲ ಕೃತಜ್ಞತೆ ಹೇಳ್ತಾ ಒಂದೆರಡು ಮಾತುಗಳು ಮುಗಿಸ್ತೇನೆ.